ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದದ ಹೋರಾಟಕ್ಕೆ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದದ ಹೋರಾಟಕ್ಕೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಸ್ವಾಗತವನ್ನು ಕೋರುತ್ತ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ರಾಜ್ಯ ಸಮಿತಿ ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನೆಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪ್ರಜಾವಿಮೋಚನೆ ಚಳುವಳಿ ಸಮತವಾದ ನೋಂದಣಿಯಾಗುವ ಮುಖಾಂತರ ಅಸ್ತಿತ್ವಕ್ಕೆ ಬಂದಿರ್ತದೆ ಅಸ್ತಿತ್ವದ ಸಮಯದಲ್ಲಿ ಹದಿಮೂರು ಜನ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಸಹಕಾರ ಸಂಘದಲ್ಲಿ ನೋಂದಣಿಯನ್ನು ಮಾಡಿಸಿರ್ತೇವೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನೋಂದಣಿಯಾದಂಥ ಸಂಘದಲ್ಲಿ ಕೆಲವು ಪದಾಧಿಕಾರಿಗಳು ಏಕವ್ಯಕ್ತಿ ಧೋರಣೆ ಮತ್ತು ಕಾನೂನು ಉಲ್ಲಂಘನೆ ಬೈಲ ಉಲ್ಲಂಘನೆ ಮಾಡಿ ಶಿಷ್ಟಾಚಾರ ಎಸಗಿರೋದರಿಂದ ಬೈಲ ಪ್ರಕಾರ ಸಭೆಗಳನ್ನು ನಡೆಸದೇ ಇರುವ ಕಾರಣದಿಂದ ಮತ್ತು ವಾರ್ಷಿಕ ಸಭೆ ಮಾಡಿ ಅದನ್ನು ರಿನ್ಯೂವಲ್ ಮಾಡದೆ ನವೀಕರಣ ಮಾಡದೇ ಇರುವ ಕಾರಣದಿಂದ ಏಳು ಜನ ಪದಾಧಿಕಾರಿಗಳನ್ನು ನಮ್ಮ ಸಂಘಟನೆಯಿಂದ ವಜಾಗೊಳಿಸಿದ್ದೇವೆ ಆ ವಜಾಗೊಳಿಸಿರ್ತಕ್ಕಂಥ ಪದಾಧಿಕಾರಿಗಳಂದರೆ ಯಡವನಹಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ ಸ್ವಾಮಿ ರಾಜ್ಯ ಉಪಾಧ್ಯಕ್ಷರು ಸಿ ಮಧುರಪ್ಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ವೆಂಕಟೇಶ್ ರಾಜ ಖಜಾಂಚಿ ವೈ ಚಿನ್ನಪ್ಪ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೆ ದೇವರಾಜ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿ ಶ್ರೀನಿವಾಸ್ ಸಂಘಟನಾ ಕಾರ್ಯದರ್ಶಿ ಇವರು ಏಳು ಜನರನ್ನು ಕಾರ್ಯಕಾರಿ ಸಮಿತಿ ಸಭೆ ಮುಖಾಂತರ ವಜಾಗೊಳಿಸಿ ನಾವು ಇವರ ಸ್ಥಾನಕ್ಕೆ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಆ ಹೊಸ ಪದಾಧಿಕಾರಿಗಳ ಆಯ್ಕೆಯಾದ ಸಮಯದಲ್ಲಿ ಕೆಲವು ರಾಜ್ಯಾಧ್ಯಕ್ಷರುಗಳು ಬದಲಾವಣೆಯಾಗಿದೆ ಆ ಬದಲಾವಣೆ ಆದಂಥ ಪದಾಧಿಕಾರಿಗಳ ಪಟ್ಟಿಯನ್ನು ನಾನೀಗ ತಮ್ಮ ಮುಂದೆ ಓದಲಿಕ್ಕೆ ಇಷ್ಟಪಡ್ತೇನೆ ಭವಾನಿ ಪ್ರಸಾದ್ ರವರು ರಾಜ್ಯ ಆಗಿದ್ದರು ಅವರ ಸ್ಥಾನಕ್ಕೆ ಕೆ ಸ್ವಾಮಿ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಯಳುವನಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದರು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಸಿ ಭವಾನಿ ಪ್ರಸಾದ್ರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಮಲ್ಲಿಕಾರ್ಜುನ ಸ್ವಾಮಿ ಉಪಾಧ್ಯಕ್ಷರು ತಿಮ್ಮರಾಜುರವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ ದಾಸರ ಬೀದಿ ಮುರಳಿ ಕಾರ್ಯಾಧ್ಯಕ್ಷರು ಅವರು ಕಂಟಿನ್ಯೂ ಆಗಿದ್ದಾರೆ ಅವರು ಮೊದಲಿಂದಲೂ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸಿ ಮದ್ದೂರಪ್ಪ ಪ್ರಧಾನ ಕಾರ್ಯದರ್ಶಿ ಅವರ ಸ್ಥಾನಕ್ಕೆ ಸಿ ಚನ್ನಿಕೇಶ್ವ ನಮ್ಮ ಸಂಘಟನಾ ಕಾರ್ಯದರ್ಶಿಯಾಗಿದ್ದರು ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಕೆ ಸ್ವಾಮಿ ಅವರ ಕಾರ್ಯದರ್ಶಿ ಸ್ಥಾನಕ್ಕೆ ಅವರು ನಮ್ಮ ಸಂಘಟನೆ ಕಾರ್ಯಕರ್ತರಾಗಿದ್ದರು ಅವರನ್ನು ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಂಡಿದ್ದೇವೆ ಎಂ ವೆಂಕಟೇಶ್ ಖಜಾಂಚಿ ಹೊಸಕೋಟೆ ಅವರ ಸ್ಥಾನಕ್ಕೆ ವೈ ಜಗದೀಶ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಚಿ ವೈ ಚಿನ್ನಪ್ಪ ಸಂಘಟನಾ ಕಾರ್ಯದರ್ಶಿ ಅವರ ಸ್ಥಾನಕ್ಕೆ ಡಿ ನಾಗರಾಜರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಜೆ ದೇವರಾಜರವರ ಸ್ಥಾನಕ್ಕೆ ಸಂಘಟನಾ ಕಾರ್ಯದರ್ಶಿಯಾಗಿ ಕೆ ಪಿ ಮಹೇಶ್ ಕುಮಾರ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಶ್ರೀನಿವಾಸ್ ರವರ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ಎಂ ಶ್ರೀನಿವಾಸ್ ರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಪಿ ಸುರೇಂದ್ರರವರು ಸಂಘಟನಾ ಕಾರ್ಯದರ್ಶಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನೋಂದಣಿಯಾದಂಥ ಸ್ಥಾನದಲ್ಲೇ ಮುಂದುವರೆದಿದ್ದಾರೆ ಚನಕೇಶ್ವರವರು ಸಂಘಟನಾ ಕಾರ್ಯದರ್ಶಿಯಾಗಿದ್ದರು ಅವರ ಸ್ಥಾನಕ್ಕೆ ಶ್ರೀಮತಿ ಮುನಿರತ್ನಮ್ಮ ಅವರನ್ನು ಸಂಘಟನೆ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ ಶ್ರೀಮತಿ ನಾಗವೇಣಿ ಮಹಿಳಾ ಸಂಘಟನಾ ಕಾರ್ಯದರ್ಶಿ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು ಅವರನ್ನು ಕಂಟಿನ್ಯೂ ಆಗಿ ಮುಂದುವರಿಸಿದ್ದೇವೆ ಆಯ್ಕೆ ಮಾಡಿಕೊಳ್ಳೋದಾಗಲಿ ಅವರಿಗೆ ಆಯ್ಕೆ ಪತ್ರ ಕೊಡೋದಾಗಲಿ ಕಾನೂನು ಬಾಹಿರ ಈ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದರಿಂದ ಇವರು ತಿಳುವಳಿಕೆ ಪತ್ರ ಕೊಟ್ಟರೂ ಕೂಡ ಲಾಯರ್ ಮುಖಾಂತರ ಲೀಗಲ್ ನೋಟಿಸ್ ಕಳಿಸಿದ್ರೂ ಸಹ ಮೂರು ಬಾರಿ ಸಭೆಗಳಿಗೆ ಆಹ್ವಾನ ಮಾಡಿದರೂ ಸಹ ಬಾಹ್ಯ ಸಭೆಗಳಿಗೆ ಬಹಿಷ್ಕಾರ ಮಾಡಿರ್ತಾರೆ ಆ ಬಹಿಷ್ಕಾರ ಮಾಡಿದ ಕಾರಣದಿಂದ ನಾವು ಸಂಘಟನೆಯ ಚಟುವಟಿಕೆಗಳಲ್ಲಿ ತೊಡಕಾಗಬಾರ್ದು ಎಂಬ ಉದ್ದೇಶದಿಂದ ಏಳು ಜನ ಪದಾಧಿಕಾರಿಗಳನ್ನು ಕಾನೂನು ಶಿಷ್ಟಾಚಾರ ಮಾಡಿದ್ದರಿಂದ ವಜಾಗೊಳಿಸಿ ಏಳು ಜನ ಹೊಸಬರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ ಇಪ್ಪತ್ತ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರ್ಯಕಾರಿ ಸಮಿತಿ ಸಭೆಯನ್ನು ಮಾಡಿ ಸಹಕಾರ ಸಂಘದಿಂದ ನವೀಕರಣ ಮಾಡಿ ಹೊಸ ನವೀಕರಣದ ನಂಬರ್ ಹದಿನೈದು ಬಾರ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನವೀಕರಣ ಮಾಡಿದ್ದೇವೆ ಆ ನವೀಕರಣದ ಪ್ರಕಾರ ಎರಡು ಏಳನೇ ತಾರೀಕು ಬೆಂಗಳೂರು ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ದೊಡ್ಡಬಳ್ಳಾಪುರ ತಾಲೂಕು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಈ ಈ ದಿನ ಆನೇಕಲ್ ಭಾಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ಆನೆಕಾಲ್ ತಾಲೂಕಿನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಅಂತ ಉದ್ದೇಶ ಏನಪ್ಪ ಅಂದರೆ ಮೊದಲಿನ ಬಯಲ ಪ್ರಕಾರ ಒಂದು ತಾಲೂಕಿನಲ್ಲಿ ಒಬ್ಬರು ಇಬ್ಬರೂ ಇರಬೇಕು ಇವರು ಏಳು ಜನನ ಒಂದೇ ತಾಲೂಕಿನವರನ್ನು ಪದಾಧಿಕಾರಿಗಳಾಗಿ ನೇಮಿಸ್ಕೊಂಡಿದ್ದು ಆ ಏಳು ಜನರಲ್ಲಿ ಪ್ರತಿ ಸಭೆಗೂ ಸಹ ಎರಡು ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಎಡವನಳ್ಳಿ ಕೃಷ್ಣಪ್ಪ ಮತ್ತು ಸು ಮದ್ದೂರಪ್ಪ ಇಬ್ಬರೇ ಭಾಗವಹಿಸ್ತಾಯಿದ್ರು ಸರ್ ಹುಡುಗ ಪದಾಧಿಕಾರಿಗಳು ಎಲ್ಲಿ ಅಂದರೆ ಬರ್ತಾರೆ ನೀವು ಸಭೆ ಮಾಡಿ ಬರ್ತಾರೆ ಅವರು ಆಮೇಲೆ ಇದು ಮಾಡ್ಕೊಳ್ಳೋಣ ಅಂತೇಳಿ ಒಂದು ವರ್ಷ ವಿಳಂಬೆ ಮಾಡೋದರಿಂದ ಆಮೇಲೆ ಬೈಲಾ ಉಲ್ಲಂಘನೆ ಮಾಡಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಆ ಸಭೆನ ಬೈಲಾದಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳನ್ನ ಪರಿಗಣನೆ ಕಾನೂನು ಬಾಹಿರವಾಗಿ ವರ್ತಿಸಿರುವುದರಿಂದ ಈ ಏಳು ಜನ ವಜಾ ಮಾಡಿ ಹೊಸದಾಗಿ ಏಳು ಜನನ ನಾವು ಸೇರ್ಪಡೆ ಮಾಡ್ಕೊಂಡಿದ್ದೀವಿ ಈ ಸೇರ್ಪಡೆ ಮಾಡಿಕೊಂಡು ಸಹಕಾರ ಸಂಘಗಳಲ್ಲಿ ನಾವು ನೋಂದಣಿ ಮಾಡಿಸಿ ಮುಂದಿನ ಚಟುವಟಿಕೆಗಳಲ್ಲಿ ಇವರಿಂದ ಯಾವುದೇ ಆಗಲಿ ನಮ್ಮ ಸಂಘಟನೆಯ ಲೆಟ್ರೇಡ್ ಲೋಗ ಮತ್ತು ಇತರೆ ಅಧಿಕಾರಿಗಳಲ್ಲಿ ವ್ಯವಹಾರ ಮಾಡ್ತಕ್ಕಂಥ ಚಟುವಟಿಕೆಗಳು ಬಂದಲ್ಲಿ ಇವರ ಇವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ ಅಂತ ಹೇಳುವ ಮುಖಾಂತರ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಹೌದೌದು ಮೊದಲಿದ್ರು ಆದರೆ ಸಭೆಗೆ ಯಾವುದೇ ಥರದ ಸ್ಪಂದನೆ ಇರಲಿಲ್ಲ ಮತ್ತು ಸಭೆ ಬರ್ತಾ ಇರಲಿಲ್ಲ ಆಮೇಲೆ ಒಬ್ಬರೇ ಏಕ ವ್ಯಕ್ತಿ ನಿರ್ಧಾರ ಮಾಡ್ತೀರ ಸಂಘಟನೆ ಒಳಗಡೆ ಅವ್ರಿಗೆ ಲಾಯರ್ ನೋಟಿಸ್ ಸಹ ಕೊಟ್ಟು ಸಹ ಅವ್ರ ಬುದ್ಧಿ ಕಲಿಯಲಿಲ್ಲ ಹಾಗಾಗಿ ಇಲ್ಲಿ ಪತ್ರಿಕಾಗೋಷ್ಠಿ ಅದಕ್ಕೆ ಆ ವಿಚಾರವನ್ನು ನಾವು ಮಾಡ್ತಿರ್ತೀವಿ ಡೀಡು ಅವ್ರ ಹತ್ರ ಇದೆ ಒಪ್ಕೊಳ್ಳೋಣ ವರ್ಷಕ್ಕೆ ಒಂದು ವರ್ಷ ರಿನ್ಯೂವಲ್ ಮಾಡಿಸ್ಬೇಕಲ್ಲ ನವೀಕರಣ ಮಾಡಿಸ್ಬೇಕಾದಂಥ ಸಮಯದಲ್ಲಿ ಸಮಯಕ್ಕೆ ತಕ್ಕಂಗೆ ನವೀಕರಣ ಮಾಡಿಸ್ಬೇಕಾಗಿತ್ತು ನವೀಕರಣನೂ ಮಾಡಿಸ್ಲಿಲ್ಲ ಮತ್ತು ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಸಂಘಟನೆಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಒಗ್ಗೂಡಿಸಿ ಅವರ ತೀರ್ಮಾನ ತಗೊಂಡು ನಡವಳಿಕೆ ಪುಸ್ತಕದಲ್ಲಿ ನಮೂದಿಸುವ ಮುಖಾಂತರ ಹೊಸಬರನ್ನ ಆಯ್ಕೆ ಮಾಡ್ಕೋಬೇಕಾಗ್ತದೆ ಆ ಕಾನೂನು ಚಟುವಟಿಕೆಗಳಲ್ಲಿ ಇವರು ವಿರೋಧವಾಗಿ ನಡ್ಕೊಂಡಿದ್ದಾರೆ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸ್ಕೊಂಡಿದ್ದಾರೆ ನಡವಳಿಕೆ ಪುಸ್ತಕದಲ್ಲಿ ಬದಲಾವಣೆ ಮಾಡಲಿಲ್ಲ ನಡವಳಿಕೆ ಪುಸ್ತಕದ ಸಭೆನೂ ಕರೆದು ಒಕ್ಕೋರ್ಲಿನಿಂದ ಸಭೆ ತೀರ್ಮಾನ ತೊಗೊಳಲಿಲ್ಲ ಇವರು ಮತ್ತು ಮಹಿಳಾ ಪದಾಧಿಕಾರಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ತೊಗೊಂಡಿಲ್ಲ ನಮ್ಮ ಒಪ್ಪಿಗೆ ತೊಗೊಂಡಿಲ್ಲ ಏ ಆರು ಜನದ ಒಪ್ಪಿಗೆ ತೊಗೊಂಡಿಲ್ಲ ಇವರು ಏಳು ಜನ ನಾವು ಒಂದೇ ತಾಲೂಕಿನವ್ರು ಇದ್ದೀವಿ ಅಂತೇಳಿ ಇವರು ಏಕ ವ್ಯಕ್ತಿ ನಿರ್ಧಾರಗಳನ್ನ ತಗೊಂಡ್ರು ತದನಂತರ ನಾವು ಅದನ್ನು ಪ್ರಶ್ನೆ ಮಾಡಿದಾಗ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಸಮಯದಲ್ಲಿ ಒಂದು ಯಾವುದು ವಾಟ್ಸಪ್ಪಲ್ಲಿ ಹಾಕೋ ಫೋಟೋಗಳನ್ನು ಹಾಕೋ ಸಮಯದಲ್ಲಿ ನಮ್ಮ ಫೋಟೋಗಳನ್ನು ಡಿಲೀಟ್ ಮಾಡಿ ಇವ್ರದೇ ಒಂದು ಸಿದ್ಧಾಂತವಾದಂಥ ಪ ಫೋಟೋಗಳನ್ನು ಹಾಕ್ಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡಿದ್ರು ಆ ಸಮಯದಲ್ಲಿ ನಾವೇನು ಮಾಡಿದ್ವಿ ಈ ಸಂಘಟನೆಯನ್ನು ರಿನ್ಯೂವಲ್ ಮಾಡಿಸಿ ಸಂಘದ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಜನರಲ್ ಬಾಡಿ ಮೀಟಿಂಗ್ ಮಾಡಿ ಪ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿಗೆ ಸ ಪ್ರಸ್ತಾವನೆಯನ್ನು ಸಲ್ಲಿಸಿ ರಿನ್ಯೂವಲ್ ಆದ ನಂತರ ನಾವು ಈ ಪ್ರೆಸ್ ಪತ್ರಿಕಾಗೋಷ್ಠಿಗಳನ್ನು ಮಾಡಿ ಇವರ ಉಚ್ಚಾಟನೆಯನ್ನು ಪತ್ರಿಕಾಗೋಷ್ಠಿ ಮುಖಾಂತರ ತೋರ್ಪಡಿಸ್ಕೊಳ್ತಾ ಇದ್ದೀವಿ ಸರ್ ಲೋಗ ಯಾರಾದ್ರು ಕ್ರಿಯೇಟ್ ಮಾಡಿರ್ಬೋದು ಸರ್ ರಿಜಿಸ್ಟರ್ ಆದಮೇಲೆ ಆ ರಿಜಿಸ್ಟರ್ನ ಏನು ಬಯಲ ಪ್ರಕಾರ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೋ ಆ ಬೈಲ ಪ್ರಕಾರ ಅವ್ರು ನಡ್ಕೊಳ್ಬೇಕಿತ್ತಲ್ವಾ ಆ ಬೈಲನೇ ವೈಲೈಟ್ ಮಾಡಿದ್ಮೇಲೆ ಲೋಗ ಆಗಲಿ ಇನ್ನೊಂದು ರಿಜಿಸ್ಟ್ರೇಷನ್ ನಂಬರ್ ಆಗಲಿ ಸಂಘದ ಹೆಸರನ್ನಾಗಲಿ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಕಾನೂನು ಬಾಹಿರ ಅಲ್ವಾ ನಾವು ಲಾಯರ್ ತಿಳುವಳಿಕೆ ಪತ್ರ ಕಳಿಸಿದಾಗಲೂ ಕೂಡ ಇವರು ಸಮಜಾಯಿಸಿ ಉತ್ತರ ಕೊಟ್ಟಿಲ್ಲ ಮತ್ತು ಸಭೆಗೆ ಬನ್ನಿ ಅಂತ ಹೇಳಿ ಪತ್ರಿಕೆ ಮುಖಾಂತರ ವ್ಯವಹಾರ ಮಾಡಿದಾಗಲೂ ಕೂಡ ಉತ್ತರ ಕೊಟ್ಟಿಲ್ಲ ಮೂರು ಪ ಸಭೆ ಕರೆದಿದ್ವಿ ಮೂರು ಸಭೆಗೂ ಕೂಡ ಯಾರೂ ಭಾಗವಹಿಸಲಿಲ್ಲ ಏಳು ಜನ ಆ ಸಭೆಗೆ ಭಾಗವಹಿಸ್ದರ್ತಕ್ಕಂಥ ಪರಿಸ್ಥಿತಿ ಇಂದ ನಾವು ಜನರಲ್ ಬಾಡಿ ಮಾಡಿ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಹೌದು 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 ಕಾನೂನು ರೀತಿ ಕಮ ತಗೊಳ್ಳೋದಕ್ಕೆ ನಾವು ಎಷ್ಟು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಸರ್ ಸರಿಯಾಗಿ ಸಂಘಕ್ಕೆ ಅವರು ಹಾಜರಾಗಿಲ್ಲ ಅಂದರೆ ಸಂಘಕ್ಕೆ ಮೂರು ಅಂದರೆ ಮೂರು ತಿಂಗಳಿಗೆ ಈಗ ಮನೆಗೆ ಪುತ್ರಿಗಲ್ಲಿ ನಾವು ಹುದ್ದೆ ಕೊಡೋಕ್ಕಾಗಲ್ಲ ಹಾಗಾಗಿ ಒಂದು ಮೂರು ಅವರು ಬರಲೇಬೇಕು ಕಂಪಲ್ಸರಿ ಬರಲಿಲ್ಲ ಅಂದ್ರೆ ಮನೆಗೆ ಪುತ್ರ ನಾವು ಹುದ್ದೆ ಕೊಡೋ ಕೂತ್ಕೊಂಡ್ರೆ ಬದಲಾವಣೆ ಮಾಡಲೇಬೇಕಲ್ವಾ ದುಡಿಯೋರಿಗೆ ಅವಕಾಶ ಕೊಡಬೇಕಲ್ವಾ ಹಾಗಾಗಿ ಏನು ಕಾರ್ಯಕ್ರಮಗಳನ್ನ ಮಾಡಬೇಕು ಯಾವ ರೀತಿ ಅದನ್ನು ಮಾಡಬೇಕು ಅನ್ನೋದು ಎಚ್ಚೆತ್ಕೊಂಡು ಮಾಡದೇ ಇರುವ ಕಾರಣದಿಂದ ನಾವು ಅವರು ಕಾನೂನು ವೈಲೇಟ್ ಮಾಡಿ ಮುಂದುವರೆದಿದ್ದರಿಂದ ನಾವು ಇದನ್ನು ಈ ಸಂಘಟನೆನ ಉಳಿಸ್ಕೊಳ್ಳುವ ಉದ್ದೇಶಪೂರ್ವಕವಾಗಿ ನಾವು ಈ ಕಾರ್ಯಕ್ರಮವನ್ನು ಜರುಗಿಸಿದ್ದೇವೆ ಅವರು ಈ ಸಂಘಟನೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ನಾವು ಎಲ್ರಿಗೂ ಒಂದು ಸಮಾನವಾದ ಹಕ್ಕನ್ನು ಕೊಟ್ಟು ಸಮಾನವಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ಎದ್ದಿದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಪ್ರಜಾವೋಚನ ನಿಮ್ಮ ಹಿಂದೆ ರಾಜ್ಯಾಧ್ಯಕ್ಷರು ಬದಲಾವಣೆ

ಕೊಡಲಿಲ್ಲ ನಮಗೆ ಬಸವರಾಜನ್ನು ಮಾಡಿದ್ವಿ ಅವರು ನನ್ನ ಹತ್ರ ಇದೇ ನಾನು ತಗೊಬರ್ತೀನಿ ಅಂತ ಹೇಳಿದ್ರು ಮೂರು ವರ್ಷ ಅವ್ರನ್ನೂ ಪದ ಅಧ್ಯಕ್ಷರನ್ನಾಗಿ ಮಾಡಿದ್ವಿ ಅವರು ಕೂಡ ಇದನ್ನು ಸಕ್ರಿಯವಾಗಿ ಕಾರ್ಯಗತ ಮಾಡಲಿಲ್ಲ ಬಸವರಾಜು ಆದ ನಂತರ ಮತ್ತೆ ನಾವೇನು ಮಾಡಿದ್ವಿ ಎಡುವನಳ್ಳಿ ಕೃಷ್ಣಪ್ಪ ಅವ್ರನ್ನ ಜೊತೆಯಲ್ಲಿ ಹಾಕ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು ಎಡುವನಳ್ಳಿ ಕೃಷ್ಣಪ್ಪ ಅವರು ರಾಜ್ಯಾಧ್ಯಕ್ಷ ಆದ ಸಮಯದಲ್ಲಿ ಎಡುವನಳ್ಳಿ ಕೃಷ್ಣಪ್ಪ ಅವರು ಇದನ್ನು ತಕ್ಕಂಗೆ ನಾವು ಕಾನೂನು ಏನು ನಮ್ಮ ಬೈಲಾ ಪ್ರಕಾರ ಮೂರು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ರೆಸೊಲ್ಯೂಷನ್ ಪ್ರೊಸಿಡಿಂಗ್ಸ್ ಬುಕ್ಕಲ್ಲಿ ಫಾಲಪ್ ಮಾಡಿಕೊಂಡು ಬುಕ್ ಬರೀತಾ ಮುಂದೆ ಮುಂದಿನ ಆಗು ಹೋಗುಗಳಿಗೆ ತಿಳುವಳಿಕೆ ನೀಡುತ್ತಾ ಬಂದಿದ್ದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಏಳು ಜನ ಉಚ್ಚಾಟನೆ ಮಾಡ್ತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಇವರು ಏಕ ವ್ಯಕ್ತಿ ನಿರ್ಧಾರಗಳು ತಗೊಳ್ತಕ್ಕಂಥದ್ದು ಮತ್ತು ಆಯ್ಕೆ ಪತ್ರದಲ್ಲಿ ಸಭೆಗೆ ಗಮನಕ್ಕೆ ತರದೇನೆ ಇವ್ರಿಗೆ ಇಷ್ಟ ಬಂದಂಗೆ ಆಯ್ಕೆ ಪತ್ರದಲ್ಲಿ ಮಾ ಸಹಿ ಮಾಡ್ತಕ್ಕಂಥ ಅಧಿಕಾರ ಕೊಡ್ತಕ್ಕಂಥದ್ದು ಮತ್ತು ಹೊಸ ಪದಾಧಿಕಾರಿಗಳನ್ನು ರಾಜ್ಯ ಸಮಿತಿಗೆ ಆಯ್ಕೆ ಮಾಡಿಕೊಳ್ಳುವಾಗ ರಾಜ್ಯ ಸಮಿತಿಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳ ಗಮನಕ್ಕೆ ತರದೆ ಒಂದು ರೆಸೊಲ್ಯೂಷನ್ ಕೂಡ ಮಾಡದೆ ಪದಾಧಿಕಾರಿಗಳ ನೇಕ ನೇಮಕ ಮಾಡಿಕೊಂಡು ಆಯ್ಕೆ ಪತ್ರಗಳನ್ನ ಕೊಡ್ತಕ್ಕಂಥದ್ದು ಕಾನೂನು ಬಾಹಿರ ಆ ಒಂದು ಪ್ರಶ್ನೆ ಮಾಡಿದ್ದಕ್ಕೋಸ್ಕರನೇ ಅವರು ನಮ್ಮನ್ನು ಕಡೆಗಣಿಸೋದು ಕಡೆಗಣಿಸಿದಾಗಲೂ ಕೂಡ ನಾವು ಲೀಗಲ್ ಲಾಯರ್ ಮುಖಾಂತರ ಲೀಗಲ್ ನೋಟಿಸನ್ನು ಕಳಿಸಿದ್ದೇವೆ ಆ ಲೀಗಲ್ ನೋಟಿಸ್ ಇದಕ್ಕೆ ಪ್ರಕ್ರಿಯೆಗೆ ಅವರು ಉತ್ತರ ಕೊಡಲಿಲ್ಲ ತದನಂತರ ನಾವೇನು ಮಾಡಿದ್ವಿ ಲೀಗಲ್ ನೋಟಿಸ್ ಕೊಟ್ಟು ಆದ ನಂತರ ಕೂಡ ಎಂಟು ಎರಡು ಸಾವ ಜೂನ್ ಹದಿನ ಎಂಟನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಥಮ ನೋಟಿಸನ್ನು ಕಳಿಸಿದ್ವಿ ಸಭೆಗೆ ಹಾಜರಾಗಿ ಅಂತ ಆ ಸಭೆಗೂ ಏಳು ಜನ ಹಾಜರಾಗಲಿಲ್ಲ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ನೋಟಿಸನ್ನು ಕಳಿಸಿದ್ವಿ ಅದಕ್ಕೂ ಸಹ ಅವರು ಉತ್ತರ ಕೊಡಲಿಲ್ಲ ಮತ್ತು ಸಭೆಗೂ ಕೂಡ ಭಾಗವಹಿಸಲಿಲ್ಲ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರನೇ ತಿಳುವಳಿಕೆ ನೋಟಿಸ್ ಅನ್ನು ಕೂಡ ಸಭೆಗೆ ಹಾಜರಾಗಿ ಅಂತ ಕಳಿಸಿದ್ದೇವೆ ಅದಕ್ಕೂ ಸಹ ಸರ್ ನನ್ನ ಪ್ರಶ್ನೆ ಏನಂದ್ರೆ ಮೂಲ ಈ ಪ್ರಜಾ ವಿಮೋಚನಾ ಚಳುವಳಿಗೆ ಇತಿಹಾಸನ ಒಮ್ಮೆ ಹೌದು ನೀವು ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಿರುವಂತದ್ದು ಬಹುತೇಕ ಗಣನೀಯವಾಗಿ ಇಲ್ಲ ನೀವು ಗಮನಿಸ್ತಾ ಹೋಗಿ ಯಾಕೆ ಆನೇಕಲ್ಲಲ್ಲಿ ಹೋರಾಟಗಳು ನಿಂತು ನೀರಾಗಿಲ್ಲವೇ ಹರಿತಾ ಇಲ್ಲ ಅನ್ನೋದಕ್ಕೆ ಮೂಲ ಕಾರಣ ಏನಂತಂದ್ರೆ ಇಲ್ಲಿ ಯಾರ ರಾಜ್ಯ ಸಂಸ್ಥಾಪಕರಿರ್ತಾರೆ ಅವರೇ ಇಲ್ಲಿವರೆಗೆ ಉಳ್ಕೊಂಡ್ಬಂದಿರೋದು ಎಡಗುರಳ್ಳಿ ಕೃಷ್ಣಪ್ಪನ ವಿಚಾರದಲ್ಲಿ ಯಾಕೆ ಇದು ಪ್ರಶ್ನೆ ಈ ಹಿಂದೆ ಇದ್ದಂಥವ್ರಿಗೆ ಯಾಕೆ ಪ್ರಶ್ನೆ ಇಲ್ಲ ಯಾಕೆ ಪ್ರಶ್ನೆ ಇಲ್ಲ ಅಂದರೆ ಅವರು ಸಂಘಟನೆ ರಿಜಿಸ್ಟ್ರೇಷನ್ ಮಾಡಿಸಿ ಸಂಘಟನೆಯಲ್ಲಿ ಮುಂದುವರೆದಿದ್ದರೆ ಬೈಲಾ ಇದ್ದು ರಿಜಿಸ್ಟ್ರೇಷನ್ ಕಾಪಿ ಇದ್ದು ಅದನ್ನೆಲ್ಲ ಅವರು ನಮ್ಮ ಗಮನಕ್ಕೆ ತಂದು ಮಾಡಿದ್ದಿದ್ದರೆ ನಾವು ಅವ್ರನ್ನ ಮಾಡ್ತಾಯಿಲ್ಲ ಆಣೆಕಲ್ ಕೃಷ್ಣಪ್ಪ ಅವರು ಪಿ ವಿ ಸಿ ಎಸ್ಸಲ್ಲಿ ಉಳ್ಕೊಂಡ್ರು ನಾನು ಇದನ್ನು ಕಟ್ಟಿದ್ದೇನೆ ನಾನು ಬೆಳೆಸ್ತೇನೆ ಅಂತ ಹೇಳಿದ್ರು ಪಿ ವಿ ಸಿ ಎಸ್ಸನ್ನು ಬಿಟ್ಟು ಪಿ ವಿ ಸಿಗೋರು ತದನಂತರ ಏನಾದ್ವಿ ಇದು ಆಣೆಕಲ್ ಕೃಷ್ಣಪ್ಪ ಅವರು ರಿಜಿಸ್ಟರ್ ಮಾಡಿಸಿದರೆ ನಿಮ್ಮಲ್ಲಿ ಯಾರಾದರೂ ದಾಖಲೆ ಇದ್ದರೆ ಕೊಡಿ ಅಂದ್ವಿ ನಮ್ಮ ಹತ್ರ ಇದೆ ಲಾಯರ್ ಹತ್ರ ಇದೆ ಅಲ್ಲಿದೆ ಇಲ್ಲಿದೆ ಅಂತ ಹೇಳಿದ್ರು ಆವಾಗಲೂ ಕೊಡಲಿಲ್ಲ ನಮಗೆ ಕೆ ಎಲ್ ಶಂಕರ ಅವ್ರು ಮಾಡಿದ್ವಿ ಅವರು ಕೂಡ ಅದೇ ಧೋರಣೆ ಮಾಡಿದಾಗ ಆ ಕೆ ಎಲ್ ಶಂಕರ ಅವರು ಬಿಟ್ಟು ಹೋದ್ಮೇಲೆ ನಮ್ಮ ಶ ಬಸವರಾಜ್ ಅವರು ಮಾಡಿದ್ವಿ ಬಸವರಾಜವರು ನನ್ನ ಹತ್ರ ಇದೆ ಮಾಡೋಣ ಮಟ್ಟೋಣ ಅಂದ್ಕೊಂಡು ಮೂರು ವರ್ಷ ಕಾಲ ಅವರು ಒಂದು ಶಾಖೆ ಮಾಡಿಸಿದೆ ಒಂದು ಅಧಿಕಾರಿಗಳನ್ನ ಸಂಪರ್ಕ ಮಾಡಿಸಿದೆ ಅವರು ಮಾಡೋಣ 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 ಅಂದ್ಕೊಂಬಂದು ಅವರು ಕಾರಣಾಂತರ ನಿಂದಿಸ್ಟು ಬ ನಿಂತು ನೀರಾಯಿತು ತದನಂತರ ಎಡವನಹಳ್ಳಿ ಕೃಷ್ಣಪ್ಪುರ್ ಆನೆಕಲ್ ಕೃಷ್ಣಪ್ಪರ ಜೊತೆಯಲ್ಲಿದ್ದಾಗ ನನಗೇನೋ ಒಂದು ಮನಸ್ತಾಪ ಆಯಿತು ಸಹ ಎಲ್ರಿಗೂ ಇದೇ ಥರ ಮಾಡ್ಕೊಂಡು ನಾವೆಲ್ಲ ಜೊತೇಲಿದ್ದೀವಿ ಇದನ್ನು ಕಟ್ಟಿ ಬೆಳೆಸೋಣ ಒಂದು ಉದ್ದೇಶ ನಮ್ಮ ದೇಹ ಬಡವರಿಗೋಸ್ಕರ ಇಂದು ಯಾರು ಅಮಾಯಕರು ಇರ್ತಾರೋ ಅವ್ರಿಗೋಸ್ಕರ ಒಂದು ಸಂಘಟನೆಯಲ್ಲಿ ದುಡಿಯುವಂತೆ ಕೆಲಸ ಮಾಡಿಕೊಂಡು ನಾವೆಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು ರಿಜಿಸ್ಟ್ರೇಷನ್ ಯಾವಾಗ ಮಾಡಿಸಿದ್ದು ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಡವನಹಳ್ಳಿ ಕೃಷ್ಣಪ್ಪರು ನಮ್ಮ ಜೊತೆಯಲ್ಲಿ ಬಂದಾಗ ನಮ್ಮ ಸ್ವಾಮಿ ಅವರು ನಮ್ಮ ಅವರು ನಾವು ಎಲ್ಲ ಸೇರಿಕೊಂಡು ಜೊತೆಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು ಆ ರಿಜಿಸ್ಟ್ರೇಷನ್ ಮಾಡಿಸಿದ ನಂತರ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಗೌರವಾಧ್ಯಕ್ಷರಾಗಿರ್ಬೋದು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಕಾರ್ಯವನ್ನು ಸುಗಮವಾಗಿ ತೊಗೊಂಡು ಹೋಗಿದ್ದಿದ್ರೆ ಇವತ್ತಿನ ದಿನ ಈ ಎಡೋನಳ್ಳಿ ಕೃಷ್ಣಪ್ಪ ಅವ್ರನ್ನ ತೆಗೆದು ಹೊಸ ರಾಜ್ಯಾಧ್ಯಕ್ಷನ ಮಾಡ್ತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಇವರು ಬೈಲ ಉಲ್ಲಂಘನೆ ಮಾಡಿ ಏಕ ವ್ಯಕ್ತಿ ನಿರ್ಧಾರಗಳನ್ನು ಹಳೇ ಪ ರಾಜಕ ರಾಜ್ಯಾಧ್ಯಕ್ಷರುಗಳು ಏನು ಮಾಡ್ತಾಯಿದ್ರು ಅದೇ ಧೋರಣೆ ಮಾಡಿದ್ದರಿಂದ ಇದು ರಿಜಿಸ್ಟರ್ ಆಗಿರೋದರಿಂದ ನಾಳೆ ನಮಗೇನಾದರೂ ತೊಡುಕಾಗಬಾರ್ದು ಮುಂದಿನ ಕಾರ್ಯ ಚಟುವಟಿಕೆಗಳಿಗೆ ಅಡ್ಡಿ ಅಡಚಣೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಮುನ್ನೆಚ್ಚಿಕೆ ತಗೊಂಡು ಇದನ್ನು ರಿನ್ಯೂವಲ್ ಮಾಡಿ ಮತ್ತೆ ಇದನ್ನು ಹೊಸದಾಗಿ ಸೇರ್ಪಡೆ ಮಾಡಿಕೊಂಡು ರಿನ್ಯೂವಲ್ ಮಾಡಿಸ್ಕೊಂಡು ನಾವು ಪ್ರೆಸ್ ಕಾನ್ಫರೆನ್ಸ್ ಇದ್ದೀವಿ ನಾವು ಮಾಡ್ತಾ ಇರಲಿಲ್ಲ ಮುಂದಿನ ನಿಮ್ಮ ಸಮ್ಮುಖದಲ್ಲೇ ಕರೆದು ಪದಿಗಳು ನೆನಪೇ ಮಾಡ್ತೀವಿ ಯಾಕಂದರೆ ಈಗಾಗಲೇ ಸಾಕಷ್ಟು ನಮ್ಮ ಪತ್ರನ ಬಳಸ್ತಾ ಇದ್ದಾರೆ ಪ್ರಜೆ ಮತ ಚಟಿ ಸಂಘಟನೆ ಅಂತೇಳಿ ನಮ್ಮ ಗಮನಕ್ಕೆ ಬಂತು ಹಾಗಾಗಬಾರ್ದು ಅನ್ನೋದು ನಾವು ತಮ್ಮ ಮುಖಾಂತರ ಸಂದೇಶನ ರವಾನಸೆ ಮಾಡ ರವಾನೆ ಮಾಡೋಣ ಅಂತೇಳಿ ಇಲ್ಲಿ ಒಂದು ಪತ್ರಿಕೆಗೋಷ್ಠಿಯನ್ನು ಇರಲಾಗಿತ್ತು ಯಾಕೆಂದರೆ ಈಗಾಗಲೇ ಸುತ್ತಮುತ್ತ ತಾಲೂಕಿನಲ್ಲೆಲ್ಲ ಬರ್ತಾ ಇದ್ದೀವಿ ಈಗ ಈ ತಾಲೂಕಲ್ಲಿ ನಾವು ಮಾಡಿರಲಿಲ್ಲ ಈಗ ಏನು ಹಲವಾರು ಬಾರಿ ನಾನೇ ಸ್ವತಃ ಅವರು ಫೋನ್ ಮಾಡಿದೆ ಎಡನಹಳ್ಳಿ ಕೃಷ್ಣಪ್ಪ ಅವರಿಗೆ ಸಂಘಟನೆ ನಿಂತು ನೀರಾಗ್ತಾ ಇದೆ ಬನ್ನಿ ಅಂತೇಳಿ ಆದರೆ ನಮ್ಮ ಫೋನ್ನ ಯಾವುದೇ ಕಾರಣಕ್ಕೂ ತೆಗೀಲಿಲ್ಲ ಸರಿ ನಮ್ಮ ಸಂಘದ ಲೆಟ್ರೆಡಲ್ಲೂ ಸಹ ಅವ್ರಿಗೆ ಮನವರಿಕೆ ಮಾಡಿದೋ ಆದರೂ ಬರಲಿಲ್ಲ ಈಗ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಹುದ್ದೆನ ಒಬ್ಬ ತಾಲೂಕು ಮಟ್ಟಕ್ಕೂ ಹುದ್ದೆ ಕೊಡ್ತಾರೆ ರಾಜ್ಯ ಮಟ್ಟಕ್ಕೂ ಹುದ್ದೆ ಕೊಡ್ತಾರೆ ಹಾಗೆಲ್ಲೋ ನಮಗೂ ಬೇಸರ ಉಂಟಾಯಿತು ಸರ್ ಈಗ ಮಾಡೋ ತಪ್ಪಿದೆ ಆಮೇಲೆ ಒಬ್ಬರನ್ನ ಲೇಡೀಸನ್ನ ನೇಮಕ ಮಾಡ್ತಾರೆ ರಾಜ್ಯ ಮಹಿಳಾ ಘಟಕ ಅಂತೇಳಿ ಮುನ್ನೂರು ಜನ ಆರುನೂರು ಜನ ಇದೆ ಅಂತ ಹೇಳ್ತಾರೆ ಯಾವುದೇ ಒಂದು ಕಾರ್ಯಕ್ರಮ ಬಂದರೆ ಒಬ್ಬರೇ ಬರೋರು ಅಥವಾ ಇಬ್ಬರೇ ಬರೋರು ನಾವು ಪ್ರಶ್ನೆ ಮಾಡಿದ್ರೆ ಇಲ್ಲ ಸರ್ ಅವ್ರು ಬ್ಯುಸಿ ಇದ್ದಾರೆ ಈಗ ಅಂತ ಹೇಳೋರು ಈ ಥರ ಆರೈಕೆ ಉತ್ತರಗಳು ಬರ್ತಾಯಿತ್ತು ಹಾಗಾಗಿ ಅವ್ರನ್ನ ಬದಲಾವಣೆನ ಇಷ್ಟು ಏಳು ಜನನ ಬದಲಾವಣೆ ಮಾಡಿ ನಂತರ ಈ ಆನೇಕಲ್ ತಾಲೂಕಿನಲ್ಲಿ ಕೆಲವು ಪದಾರ್ಥಗಳು ಇನ್ನೂ ಮಾಡಿಲ್ಲ ನಿಮ್ಮ ಸಮ್ಮುಖದಲ್ಲೇ ನಾವು ಕರೆದು ನೇಮಕ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶಗಳು ಹೌದು ನಮ್ಮ ಹತ್ರ ಇದ್ದಾರೆ ನವೀಕರಣ ನವೀಕರಣ ಮಾಡಿಸ್ಕೊಂಡು ಕಾನೂನುಬದ್ಧವಾಗಿ ನಮ್ಮ ಹತ್ರ ಇದ್ದಾರೆ ಹೌದು ನಮ್ಮ ಹತ್ರ ಇದೆ ಹೌದು ನಾವು ಕಾನೂನು ವಿರುದ್ಧವಾಗಿ ಅವ್ರನ್ನ ಮತ್ತೆ ಇದು ಮಾಡಿಲ್ಲ ಕಾನೂನು ಒಳಗಡೆನೇ ನಾವು ಇದು ಮಾಡಲಿಲ್ಲ ಲಾಯರ್ ಲೀಗಲ್ ನೋಟಿಸ್ ಕೊಟ್ಟೆ ಇದು ಮಾಡಿರೋದು ಅವ್ರು ನಮ್ಗೆ ಯಾವುದೇ ಥರ ಸ್ಪಂದನೆ ಮಾಡಲಿರೋದಕ್ಕೆ ಈ ರೀತಿ ಆಗಿರೋದು ಅವ್ರು ಬಂದು ಸ್ಪಂದನೆ ಮಾಡಿದರೆ ಸಂಘಟನೆಯಲ್ಲಿ ಬಂದು ತಪ್ಪಾಗಿದೆ ನಾವು ಇನ್ನು ಮುಂದೆ ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ ಮಾಡಿದ್ದೀರಾ ಇವೆಲ್ಲ ಆಗ್ತಿರಲಿಲ್ಲ ಈಗ ಮನೇಲಿ ಕೂತ್ಕೊಂಡು ನಾನು ರಾಜ್ಯಾಧ್ಯಕ್ಷ ಆಗ್ತೀನಿ ಅಂದರೆ ಆಗುತ್ತಾ ಈಗ ಎಷ್ಟೋ ಜನದ್ದು ಬೇರೆ ಬೇರೆ ರೀತಿ ಸಮಸ್ಯೆಗಳಿರ್ತವೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು ಬೇರೆ ಬೇರೆ ಹಲ್ವಾರು ರೀತಿ ಇರ್ತವೆ ಅವ್ರ ಜೊತೆ ಹೋಗಬೇಕಾಗುತ್ತೆ ರಾಜ್ಯಾಧ್ಯಕ್ಷ ಆಗಿದ್ದರು ಇಲ್ಲೂ ಮನೇಲೇ ಕೂತ್ಕೊಳ್ಬಿಟ್ರೆ ಕೆಲಸ ಹೆಂಗಾಗುತ್ತೆ ಮುಂದಿನ ಹೋರಾಟಗಳು ನಾವು ಬೆ ಎಲ್ಲ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಖೆಗಳನ್ನು ನಿಮ್ಮ ಒಂದು ಮಾಧ್ಯಮರ ಸಮ್ಮುಖದಲ್ಲಿ ನಾವು ಆಯ್ಕೆ ಮಾಡಿ ಎಲ್ಲ ಪದಾಧಿಕಾರಿಗಳನ್ನ ಇದು ಮಾಡಿ ನಾವು ಸಂವಿಧಾನಾತ್ಮಕವಾಗಿ ಮೂಲಭೂತಗಳಿಗೋಸ್ಕರ ಈಗ ನಿವೇಶನ ರೈತರು ಇದ್ದಾರೆ ಹಲವಾರು ಜನ ಸಂಘಟನೆಯಲ್ಲಿ ಕಾರ್ಯಕರ್ತರು ಹತ್ತಾರು ವರ್ಷಗಳಿಂದ ದುಡಿತಾ ಇದ್ದಾರೆ ಸಂಘಟನೆಯಲ್ಲಿ ನಿವೇಶನ ಇಲ್ಲ ಬಾಡಿಗೆ ಮನೆಯಲ್ಲಿದ್ದಾರೆ ಅಂಥವ್ರಿಗೆ ಎಲ್ಲ ಒಂದು ಕಡೆ ಸರ್ಕಾರದ ಗಮನ ಸೆಳೆಯೋದಕ್ಕೆ ಹೋರಾಟದ ಮೂಲಕ ನಾವು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ ಹಾಗೇ ರಾಷ್ಟ್ರೀಯ ಹಬ್ಬಗಳಿರ್ಬೋದು ಮತ್ತು ಮಹನೀಯರಿದ್ದಾರೆ ಜ್ಯೋತಿ ಬಾಪುಲೆಯರ್ ಇರ್ಬೋದು ಶಾವು ಮಹಾರಾಜರು ಇಂಥವರೆಲ್ಲ ಹುಟ್ಟದ ಹಬ್ಬಗಳ ಆಚರಣೆಗಳು ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಸಂಘಟನೆ ನಿಂತಿರ್ತದೆ ಅಂತ ಹೇಳ್ತಾ ನಾನು ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಬಂಧುಗಳೇ ಈ ದಿನ ಆನೇಕಲ್ಲಲ್ಲಿ ತಮ್ಮನ್ನೆಲ್ಲ ಕರೆದಿ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇರೋ ಉದ್ದೇಶ ಏನಂದರೆ ಎಡವನಹಳ್ಳಿ ಕೃಷ್ಣಪ್ಪನವರು ಸಂಘಟನೆ ಅಂತ ಎಲ್ಲರೂ ಒಟ್ಟಾಗಿ ನಡೆಸ್ಕೊಂಡು ಹೋಗೋಣ ಅಂತ ಮಾತುಕತೆಯಿಂದ ನಾವು ಒಟ್ಟು ಕುಟುಂಬದಾಗಿ ಸಂಘಟನೆ ಬರ್ತಾ ಬರ್ತಾಯಿದ್ರಿ ಆದರೆ ತಮ್ಮ ನಾನು ಒಂದು ಕಾರ್ಯದರ್ಶಿಯಾಗಿ ಲೇಡೀಸಾಗಿ ನನ್ನ ಗಮನಕ್ಕೆ ತರದಿದ್ದಂಗೆ ಪದಾಧಿಕಾರಿಗಳು ಆಯ್ಕೆ ಮಾಡೋದು ಅವ್ರ ಮನದಂತೆ ಸಂಘಟನೆ ಕಟ್ಕೊಂಡು ಹೋಗೋದು ಅವ್ರ ಮನೆ ಬಂದಂತೆ ಬೇಕಾದವ್ರು ಮಾತ್ರ ಅಲ್ಲಿ ಅವ್ರವ್ರಿಗೆ ಬೇಕಾದವ್ರು ಮಾತ್ರ ಒಟ್ಟುಗೂಡಿಸ್ಕೊಂಡು ಮೀಟಿಂಗ್ ಮಾಡೋದು ಆ ರೀತಿ ನಡ್ಕೊಂಡು ಹೋಗ್ತಾಯಿದ್ರು ನನಗೂ ಒಂದು ಮೀಟಿಂಗ್ಗೂ ಕರೀತಾ ಇರಲಿಲ್ಲ ಏನೂ ಇಲ್ಲ ಒಂದು ಫೋಟೋಗಳು ಹಾಕ್ಬೇಕಾದ್ರು ಅವರು ಉದ್ದೇಶಪೂರ್ವಕವಾಗಿ ಅವ್ರು ಬೇಕಾದವ್ರು ಮಾತ್ರ ಆಯ್ಕೆ ಮಾಡ್ಕೊಂಡು ಫೋಟೋಗಳು ಹಾಕ್ತಾಯಿದ್ರು ಹಂಗಾಗಿ ನನ್ನ ಗಮನಕ್ಕೆ ಬಂದಾಗ ನಾನು ಪ್ರಶ್ನೆ ಮಾಡಿದೆ ಯಾಕೆ ಸರ್ ನಾನು ಒಂದು ಕಾರ್ಯಾದರ್ಶ ಕಾರ್ಯಾಧ್ಯಕ್ಷಾಗಿದ್ದೀನಿ ನಾನು ಒಂದು ಸಂಘಟನೆ ಆಗಿದ್ದೀನಿ ನನ್ನ ಗಮನಕ್ಕೂ ಯಾಕೆ ಸರ್ ಒಂದು ತರ್ದಿರೋ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ ಇಲ್ಲ ಮೇಡಮ್ನವ್ರೆ ನೆಕ್ಸ್ಟಿಂದ ನಾವು ತೊಗೊಂಬರ್ತೀರಿ ಅಂತ ಇದೇ ಹೇಳ್ಕೊಂಬಂದರು ಒಂದು ವರ್ಷ ಆಯಿತು ಒಂದು ವರ್ಷ ಆದರೂ ದೇಕ್ಲು ಸಂಘಟನೆ ಬೆಳವಣಿಗೆ ಮಾಡ್ಕೊಂಬಂದಿಲ್ಲ ಅವರು ಪದಾಧಿಕಾರಿಗಳ ಆಯ್ಕೆ ದೇಕ್ಲೂ ಮಾಡಿಲ್ಲ ನಮ್ಮ ಕಡೆ ನಂದಿ ಬಂದಂಥ ಹೆಣ್ಮಕ್ಳು ಸುಮಾರು ಜನ ಇದ್ದರು ಅವರು ಪದಾಧಿಕಾರಿಗಳು ಆಯ್ಕೆ ಮಾಡೋಕ್ಕೂ ಸಹ ಅವಕಾಶಗಳು ಮಾಡ್ಕೊಂಡು ಕೊಟ್ಟಿಲ್ಲ ಅವರು ಇಷ್ಟ ಬಂದಂಗೆ ಅವ್ರ ಮಂದ ಮನೆ ಬಂದಂತೆ ಅವರು ಹೋಗ್ತಾ ಇದ್ರು ಸಂಘಟನೆ ನಾವು ಸಂಘಟನೆಗೆ ಬರೋ ಉದ್ದೇಶ ಏನು ನಂದಿ ಬರೋಂಥ ಜನಕ ಆಶ್ರಯ ಆಗಿ ನಿಲ್ಲೋ ಅಂಥ ಕೆಲಸ ನಾವು ಲೀಡ್ರಾದಂಥವ್ರು ಮಾಡಬೇಕಾಗಿರೋ ಅಂಥ ಕರ್ತವ್ಯ ನಮ್ಮದು ಹಂಗಾಗಿ ಸರ್ಕಾರದಿಂದ ಅಂಥ ಯಾವುದೇ ಒಂದು ಸೌಲಭ್ಯಗಳು ದೇಕ್ ಇದ್ರವರೆಗೂ ಒಂದು ಒದಿಸ್ಕೊಟ್ಟಿಲ್ಲ ಒಂದು ಹೋರಾಟ ಹೋರಾಟನೂ ಸಹ ನಿರ್ಮಿಸಿಲ್ಲ ಒಂದು ಪ್ರೋಗ್ರಾಮು ಫಂಕ್ಷನ್ನು ಯಾವುದಕ್ಕೂ ಅವರು ಸ್ಪಂದಿಸ್ತಾ ಇರಲಿಲ್ಲ ಫೋನ್ ಮಾಡಿದರೆ ಫೋನ್ ಇರಲಿಲ್ಲ ಯಾವುದೇ ರೀತಿ ನಮ್ಗೆ ಒಂದು ರಾಜ್ಯಾಧ್ಯಕ್ಷರಾಗಿ ನಮಗೊಂದು ಸಹಕಾರ ಇರಲಿಲ್ಲ ಹಂಗಾಗಿ ನಾವು ಎಲ್ಲರೂ ಸೇರಿ ಸ್ವಾಮಿ ಅಣ್ಣವರು ಭವಾನಿ ಪ್ರಸಾದ್ ಅಣ್ಣವ್ರು ಎಲ್ಲರೂ ತುಂಬ ಮನನೊಂದು ನಾವು ಬಂದಿರೋದು ಹೋರಾಟಕ್ಕೆ ಜನಗಳು ಸೇವೆ ಮಾಡೋದಕ್ಕೋಸ್ಕರ ಜನಗಳಿಗೆ ಯಾವ್ಯಾವ ರೀತಿ ಸೌಲಭ್ಯಗಳು ಬೇಕೋ ಪಡ್ಕೊಡೋದಕ್ಕೋಸ್ಕರ ನಾವು ಮುಂದೆ ಬಂದು ಇನ್ನು ಮುಂದೆ ನಮ್ಮ ಸಂಘಟನೆಯಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರದೇ ಇರೋ ರೀತಿ ನಾವೆಲ್ಲ ಒಟ್ಟುಗೂಡ್ಕೊಂಡು ಸಂಘಟನೆ ಬೆಳೆಸ್ಕೊಂಡು ನಂದಿ ಬರೋಂಥ ಜನಕ್ಕೆ ಆಶ್ರಯ ಆಗಿ ಅಂಥ ಕೆಲಸ ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿ ಒಂದು ರಾಜ್ಯ ಸಮಿತಿಯ ಅಂಗವಾಗಿ ಆನೇಕಲ್ ಭಾಗದಲ್ಲಿ ಈ ಒಂದು ನಾವು ಒಂದು ಪ್ರೆಸ್ ಮೀಟನ್ನು ನಾವು ಮಾಡಬೇಕು ಅಂತೇಳಿ ಈಗಾಗಲೇ ನಿಮ್ಗಳಿಗೆಲ್ಲ ನಾವು ಮಾಹಿತಿ ನೀಡಿದ್ವಿ ಕಾರಣ ಏನಂದರೆ ನಮ್ಮ ಈ ಒಂದು ಸ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಒಂದು ರಾಜ್ಯ ಸಮಿತಿಯ ಒಂದು ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ನೇಮಕಾತಿಯ ಬಗ್ಗೆ ನಾವು ಈಗಾಗಲೇ ಮಾಡಿದ್ದೀವಿ ಈಗಾಗಲೇ ನಮ್ಮ ಹಿರಿಯ ನಾಯಕರುಗಳು ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಈ ಮುಂದಿನ ದಿನಗಳಲ್ಲಿ ಈ ಒಂದು ರಾಜ್ಯದ ಉದ್ದಾಗಲಕ್ಕೂ ವಿಮೋಚನಾ ಚಳವಳಿ ಸಮತಾವಾದದ ಹೋರಾಟಗಳು ಹಾಗೂ ಗ್ರಾಮ ಶಾಖೆಗಳು ಹಾಗೂ ಪದಾಧಿಕಾರಿಗಳ ಆಯ್ಕೆಗಳು ಹಾಗೂ ನಂದವರ ಬಡವರ ದಲಿತರ ಹಿಂದುಳಿದ ವರ್ಗದವರ ಪರವಾಗಿ ನಮ್ಮ ಒಂದು ಸಂಘಟನೆ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ ಹಾಗೂ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಸೂಕ್ತ ಒಂದು ನಾಯಕರುಗಳ ಒಂದು ನೇಮಕಾತಿ ಮಾಡುವುದರ ಮುಖಾಂತರ ನಿಮ್ಮ ಒಂದು ಸಹಕಾರ ನಮಗೆ ಇರಲಿ ಅಂತ ಹೇಳ್ತಾ ಈ ಒಂದು ಪ್ರೆಸ್ ಮೀಟ್ಗೆ ತಾವೆಲ್ಲರೂ ಮಿತ್ರರು ಬಂದಿದ್ದೀರಾ ನಿಮ್ಮೆಲ್ಲರಿಗೂ ನಾವು ಒಂದು ವಂದನೆಯನ್ನು ರಾಜ್ಯಾಧ್ಯಕ್ಷರು ಭವನಿ ಪ್ರಸಾದ್ ಅವರವರಿಗೆ ಸ್ವಾಮಿ ಅವರಿಂದ ಇದೊಂದು ಭಾವಚಿತ್ರ ಗೊತ್ತಿನ ಚಿತ್ರ ಚನ್ನಕೇಶ್ವರ ಅವರಿಗೆ ಸ್ವಾಮಿ ಸರ್ ಪ್ರಧಾನ ಕಾರ್ಯದರ್ಶಿ ಚನ್ನಕೇಶ್ವರ ಅವರು ಸುರೇಂದ್ರ ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಅವರು ರಾಜ ಕ